ಡಾಕ್ಟರ್ ಶಾಪ್ನಿಂದ ಹೊರಬರುತ್ತಿದ್ದ ಹಾಗೆ ಕಣ್ಕತ್ತಲೆ ಬಂದು ಬೀಳುವಂತಾದಾಗ, ಅರೆ ಏನಾಯಿತು ಮೇಡಮ್ ಅಂದವರ್ಯಾರೋ ಬೀಳದಂತೆ ತಡೆದು ಕೈ ಆಸರೆ ನೀಡಿ ನೀರು ಕುಡಿಸಿದ್ರು. ಸ್ವಲ್ಪ ಸುಧಾರಿಸಿಕೊಳ್ಳುತ್ತಲೇ ಕಣ್ತೆರೆದು ನೋಡಿದೆ. ಸುಮಾರು ಹದಿನೆಂಟರಿಂದ ಇಪ್ಪತ್ತು ಪ್ರಾಯದ ಯುವಕನೊಬ್ಬ, ಈಗ ಹೇಗನಿಸ್ತಾ ಇದೆ ಮೇಡಮ್, ಇನ್ನೊಂದು ಸ್ವಲ್ಪ ನೀರು ಕುಡಿತೀರಾ ಎಂದು ವಿಚಾರಿಸಿದ್ದ. ಬೇಡ ಮರಿ, ಸಾಕು. ನಿಮ್ಮನೆ ಎಲ್ಲಿ ಮೇಡಮ್, ಮನೆ ತನಕ ಬಿಡ್ಲಾ? ಬೇಡಪ್ಪ, ನಾನು ಹೋಗ್ತೀನಿ, ನಿನ್ನಿಂದ ತುಂಬ ಸಹಾಯವಾಯಿತು ಮರಿ. ಅಂದಹಾಗೆ ನಿನ್ನ ಹೆಸರು? ನವೀನ್ ಚಂದ್ರ, ಚಂದ್ರು ಅಂತ ಕರಿಬಹುದು ನೀವು ಅಂದವ ಮುದ್ದಾಗಿ ನಕ್ಕಿದ್ದ. ಚಂದ್ರು ಆ ಹೆಸರು ಹೇಳುತ್ತಲೇ ಎದೆ ಭಾರವಾಗಿತ್ತು. ಮೆಲು ಮಾತು, ಮುಖದ ತುಂಬ ಹರಡಿದ ನಗುವಿನ ಅವರು ನೆನಪಾಗಿದ್ದು ಕಾಲೆಳೆದುಕೊಂಡು ಮನೆ ಕಡೆ ನಡೆದಿದ್ದೆ. ಬೇಡ ಬೇಡವೆಂದರೂ ಹಳೆಯ ನೆನಪುಗಳು ಕಾಡಿ ಹಿಂಸಿಸತೊಡಗಿದ್ದವು. ಮದುವೆನೇ ಬೇಡ ಅಂದವಳ ಸಂಭ್ರಮ ನೋಡು, ಮನೆಯವರು ತಮಾಷೆ ಮಾಡಿದರು. ನಿಜ, ಡಿಗ್ರಿ ಮುಗಿತಾ ಇದ್ದ ಹಾಗೆ ಮನೆಯಲ್ಲಿ ಮದುವೆ ಬಗ್ಗೆ ಪ್ರಸ್ತಾಪಿಸಿದಾಗ ನನಗೆ ಈಗಲೇ ಮದುವೆ ಬೇಡ, ನಾನು ಮುಂದೆ ಓದ್ಕೋಬೇಕು ಅಂತ ಹಠ ಹಿಡಿದಿದ್ದೆ. ಆದರೆ ಸಾಗರದಲ್ಲಿ ಲೆಕ್ಚರರ್ ಆಗಿದ್ದ ಚಂದ್ರಕಾಂತ್ ಒಮ್ಮೆ ಮನೆಗೆ ಬಂದು ಹೋದ್ಮೇಲೆ ನನ್ನ ಹಠವೆಲ್ಲ ತಣ್ಣಗಾಗಿತ್ತು. ಒಡವೆ, ವಸ್ತ್ರ, ಅದು ಇದು ಅಂತ ಮತ್ತೆ ತಯಾರಿಯೆಲ್ಲ ಆಗಿ ಆ ದಿನ ಬಂದೇ ಬಿಟ್ಟಿತ್ತಲ್ಲ. ತೀರ್ಥಹಳ್ಳೀಲಿ ನಾನು ಹುಟ್ಟಿದ ಮನೆಯಲ್ಲೇ ಮದುವೆ ಚಪ್ಪರ ಹಾಕಿದ್ರು. ಅಬ್ಬಾ, ಅದೇನು ಗಲಾಟೆ, ಗೌಜಿ, ಸಂತೋಷ. ಆದರೆ ಆ ಸಂಭ್ರಮವೆಲ್ಲ ಇದ್ದುದಾದರೂ ಎಷ್ಟು ಹೊತ್ತು? ಕೆಲವೇ ಕ್ಷಣಗಳಲ್ಲವೇ? ಹೌದು, ಕಂಡ ನೂರಾರು ಸುಂದರವಾದ ಕನಸುಗಳೆಲ್ಲ ನುಚ್ಚು ನೂರಾಗಿ ಮದುವೆ ಸಂಭ್ರಮವೆಲ್ಲ ಮಂಟಪದಲ್ಲೇ ಅಂತ್ಯಗೊಂಡಿತ್ತು. ಛೇ, ಯಾಕಿದನ್ನೆಲ್ಲ ನೆನೆಸ್ಕೋತಾ ಇದ್ದೀನಿ, ಏನಾಗಿದೆ ನನಗಿವತ್ತು? ತಲೆ ಕೆಡವಿಕೊಂಡಳು ಮನೆಯೊಳಗೆ ನಡೆದೆ. ಆ ರಾತ್ರಿ ಇಡೀ ನಿದ್ರಿಸಿರಲಿಲ್ಲ ನಾನು. ಮತ್ತದೇ ಸಂಕಟ ತರುವ ಹಳೆಯ ನೆನಪುಗಳು ಬೇಡವೆಂದರೂ ಮತ್ತೆ ಮತ್ತೆ ಕಾಡಿ ಹಿಂಸಿಸತೊಡಗಿದ್ದವು. ವಿಷಯ ಮುಚ್ಚಿಟ್ಟು ಯಾಕೆ ಮೋಸ ಮಾಡಿದ್ರಿ? ಅಪ್ಪಯ್ಯ ಗಲಾಟೆ ಮಾಡಿದ್ರು. ಮನೆ ಮಂದಿಯೆಲ್ಲ ಅವಮಾನದಿಂದ ಕುಗ್ಗಿ ಹೋಗಿದ್ರು. ಇಲ್ಲ, ಮದುವೆ ಬ್ರೋಕರ್ ರಾಮಯ್ಯ ನಿಮಗೆ ಎಲ್ಲ ವಿಷಯ ತಿಳಿಸಿದ್ದಾರೆ ಅಂತ ಅಂದ್ಕೊಂಡಿದ್ವಿ. ವಿಷಯ ಮುಚ್ಚಿಡುವ ಉದ್ದೇಶ ಖಂಡಿತ ನಮಗಿಲ್ಲ. ನನ್ನ ಮಗನಿಗೆ ಮೊದಲೊಂದು ಮದುವೆ ಆಗಿರೋದು ನಿಜವಾದರೂ ನನ್ನ ಸೊಸೆ ಈಗ ಬದುಕಿಲ್ಲ. ನಮ್ಮ ಚಂದ್ರು ನಿಮ್ಮ ಮಗಳು ಜಾಹ್ನವಿಗೆ ತಾಳಿ ಕಟ್ಟಿಯಾಗಿದೆ. ನಿಮ್ಮ ಮಗಳಿಗೆ ಅನ್ಯಾಯ ಮಾಡಲ್ಲ, ಚೆನ್ನಾಗಿ ನೋಡ್ಕೋತೀವಿ. ದಯವಿಟ್ಟು ಕಾರ್ಯಕ್ರಮ ಮುಂದುವರಿಸಲು ಸಹಕರಿಸಿ. ಚಂದ್ರಕಾಂತ್ ತಾಯಿ ಕೈ ಮುಗಿದು ಬೇಡ್ಕೊಂಡ್ರೂ ಅಪ್ಪಯ್ಯ ಕರಗಲಿಲ್ಲ. ಇದರಿಂದಾಗಿ ನನ್ನ ದಾಂಪತ್ಯ ಜೀವನ ಆರಂಭವಾಗುವ ಮುನ್ನವೇ ಅಂತ್ಯಗೊಂಡಿತು. ತೀರ್ಥಹಳ್ಳೀಲಿ ಬಿ ಎಸ್ ಸಿ ಮುಗಿಸಿದ್ದವಳು ಮದುವೆ ಮುರಿದು ಬಿದ್ದ ಮೇಲೆ ಶಿವಮೊಗ್ಗದಲ್ಲಿ ಎಂ ಎಸ್ ಸಿಗೆ ಸೇರಿದೆ. ಒಂದೆರಡು ಬಾರಿ ಅಪ್ಪಯ್ಯನ ಜೊತೆ ಮಾತನಾಡಿ ನನ್ನನ್ನು ಕರೆದುಕೊಂಡು ಹೋಗಲು ತೀರ್ಥಹಳ್ಳಿಗೆ ಬಂದಿದ್ದ ಚಂದ್ರಕಾಂತ. ಅಪ್ಪಯ್ಯ ಒಪ್ಪದಿದ್ದಾಗ ಶಿವಮೊಗ್ಗಕ್ಕೆ ಬಂದು ಕಾಲೇಜ್ ಹತ್ರ ನನ್ನ ಭೇಟಿ ಮಾಡಿದರು.
ಪ್ಲೀಸ್ ಜಾಹ್ನವಿ, ಅರ್ಥ ಮಾಡ್ಕೊ, ನಾವು ಬೇಕು ಅಂತ ವಿಷಯ ಮುಚ್ಚಿಟ್ಟಿಲ್ಲ. ಬ್ರೋಕರ್ ಎಲ್ಲ ವಿಷಯ ತಿಳಿಸಿದ್ದೀನಿ ಅಂತ ಸುಳ್ಳು ಹೇಳಿ ನಮ್ಮ ಹಾದಿ ತಪ್ಪಿಸಿದ್ರು. ನೋಡು, ಸಪ್ತಪದಿ ತುಳಿದಿದ್ದೇವೆ, ಅಗ್ನಿಸಾಕ್ಷಿಯಾಗಿ ಮದುವೆಯಾಗಿದ್ದೀವಿ, ಆಗಿದ್ದನ್ನೆಲ್ಲ ಮರೆತು ಹೊಸ ಜೀವನ ಆರಂಭಿಸೋಣ. ಇಲ್ಲ ಅನ್ಬೇಡ ಪ್ಲೀಸ್, ಬಾ ಜಾಹ್ನವಿ. ಎರಡೆರಡು ಬಾರಿ ಮದುವೆ ಆದರೂ ಮಗನ ಬಾಳು ಹೀಗಾಯ್ತಲ್ಲ ಅಂತ ಅಮ್ಮ ಕೊರಗ್ತಾ ಇದ್ದಾಳೆ, ಅವಳಿಗೆ ನಿರಾಸೆ ಮಾಡಬೇಡ, ದಯವಿಟ್ಟು ಮನೆಗೆ ಬಾ ಜಾಹ್ನವಿ, ಗೋಗರೆದ ಚಂದ್ರಕಾಂತ್ ಪರಿಪರಿಯಾಗಿ ಕೇಳಿಕೊಂಡಿದ್ರು. ಮನೆಗೆ ಬಂದು ಅಪ್ಪಯ್ಯನಿಗೆ ವಿಷಯ ತಿಳಿಸಿದರೆ ಕೆರಳಿ ಕೆಂಡವಾಗಿದ್ರು. ನಯವಂಚಕ, ಮದುವೆ ಆಗಿರೋದು ಅಷ್ಟೇ ಅಲ್ಲ, ಒಂದು ಮಗು ಇದೆ, ಅದನ್ನು ಹೇಳಿದಾನ ಅಯೋಗ್ಯ. ಅಪ್ಪಯ್ಯ ಅಂದಾಗ ನಿಜವಾಗಲೂ ಶಾಕ್ ಆಗಿತ್ತು ನನಗೆ. ಅಷ್ಟೆಲ್ಲ ಮಾತನಾಡಿದವರು ಈ ವಿಷಯ ಮುಚ್ಚಿಟ್ರಲ್ಲ ಅಂತ ತುಂಬಾ ನೋವಾಗಿತ್ತು. ಮರುದಿನ ಕಾಲೇಜ್ ಹತ್ರ ಬಂದವರನ್ನು ಈ ವಿಷಯದ ಬಗ್ಗೆ ಕೇಳಿದರೆ ಮುಪ್ಪಿನಂಚಿನಲ್ಲಿರುವ ಅಮ್ಮನಿಗೆ ನೋವು ಕೊಡಲಿಕ್ಕೆ ಇಷ್ಟ ಇರಲಿಲ್ಲ. ಈ ವಿಷಯ ತಿಳಿದ್ರೆ ನೀನೆಲ್ಲಿ ನನ್ನ ತಿರಸ್ಕರಿಸ್ತೀಯೋ ಅಂತ ಮಗು ಇರುವ ವಿಷಯ ತಿಳಿಸಿಲ್ಲ. ಆದರೆ ಜಾಹ್ನವಿ, ಆ ಮಗು ಈಗ ನನ್ನ ಬಳಿ ಇಲ್ಲ, ನನ್ನ ಮೊದಲನೇ ಹೆಂಡತಿಯ ತಂದೆ ತಾಯಿನೇ ಸಾಕ್ತಾ ಇದ್ದಾರೆ. ಅಜ್ಜಿ ತಾತನ ಹತ್ರನೇ ಹೋಗಿ ನೋಡ್ಕೊಂಡು ಬರ್ತೀನಿ. ಎಷ್ಟಾದರೂ ನನ್ನ ರಕ್ತ ಮಾಂಸ ಹಂಚ್ಕೊಂಡು ಹುಟ್ಟಿದ ಮಗು ಅಲ್ವಾ ಅದು. ಚಂದ್ರಕಾಂತರ ಮಾತು ಕೇಳಿ ಮನಸ್ಸಿಗೆ ನೋವಾದರೂ ಅವರ ನಿರ್ಮಲ ಮನಸ್ಸಿನ ಬಿಚ್ಚು ಮಾತು ನನ್ನೆದೆಯನ್ನು ಕಲಕಿತ್ತು. ಆದ್ರೇನು ಮಾಡಲಿ, ಅಪ್ಪಯ್ಯನನ್ನು ವಿರೋಧಿಸಿ ಅವರೊಡನೆ ಹೋಗಲು ಧೈರ್ಯ ಸಾಲದೆ ಸುಮ್ಮನಾಗ್ಬಿಟ್ಟಿದ್ದೆ. ಈ ಘಟನೆ ಜರುಗಿ ಎರಡು ವರ್ಷಗಳೇ ಕಳೆದಿದ್ದವು. ಮಗಳಿಗೆ ಇನ್ನೊಂದು ಮದುವೆ ಮಾಡ್ತೀನಿ ಅಂದಿದ್ದ ಅಪ್ಪಯ್ಯ ತಣ್ಣಗೆ ಕೂತಿದ್ದರು. ಓದು ಮುಗೀಲಿ, ಕೆಲಸ ಕೊಡಿಸ್ತೀನಿ ಅಂದಿದ್ದ ಶಂಕರಣ್ಣ ಕೈ ಎತ್ತಿದ. ಆದರೆ ನಾನು ಸುಮ್ಮನೆ ಕೂತಿಲ್ಲ. ಬ್ಯಾಂಕ್ ಎಕ್ಸಾಮ್ ಪಾಸ್ ಮಾಡಿ ಕೆಲಸ ಗಿಟ್ಟಿಸ್ಕೊಂಡು ವೃತ್ತಿ ಜೀವನದಲ್ಲಿ ಬಲು ಬೇಗ ಅಭಿವೃದ್ಧಿ ಹೊಂದಿದ್ದೆ. ಬ್ಯಾಂಕ್ ಹೌಸಿಂಗ್ ಸೊಸೈಟಿ ವತಿಯಿಂದ ಅಲೌಟ್ ಆಗಿದ್ದ ಸೈಟ್ನಲ್ಲಿ ಬೆಂಗಳೂರಿನಲ್ಲೊಂದು ಮನೆ ಕಟ್ಟಿಸಿದ್ದೆ. ನಿಜ, ನನ್ನ ಬಳಿ ಎಲ್ಲ ಇತ್ತು ಈಗ, ಆದರೆ ಏನೂ ಇರಲಿಲ್ಲ. ಒಬ್ಳೇ ಯಾಕಿರ್ತಿ, ಮಧುನ ಇಲ್ಲೇ ಕಾಲೇಜ್ಗೆ ಸೇರಿಸ್ತೀನಿ ಅಂದಿದ್ದ ಅಕ್ಕ ಮಗನನ್ನು ಬೆಂಗಳೂರಿನಲ್ಲೇ ಬಿ ಇಗೆ ಸೇರಿಸಿದ್ಲು. ಇನ್ನು ಶಂಕರಣ್ಣ ಹೈದರಾಬಾದ್ನಿಂದ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆದಾಗ ಮನೆ ಹುಡುಕುವ ಗೋಜಿಗೆ ಹೋಗದೆ ಇವಳಿಗಾದರೂ ಯಾರಿದ್ದಾರೆ ಅಂತ ಅನುಕಂಪದ ಮಾತನಾಡಿ ಹೆಂಡತಿ ತನ್ನೆರಡು ಮಕ್ಕಳೊಡನೆ ನನ್ನ ಮನೆಯಲ್ಲೇ ಸೆಟಲ್ ಆಗಿದ್ದ. ಆದರೆ ಇದೇ ಶಂಕರಣ್ಣನಿಗೆ ಸಂಸಾರ ಸಮೇತ ಹೋಟೆಲು, ಸಿನಿಮಾ, ಟೂರು ಅಂತೆಲ್ಲ ಹೋಗುವಾಗ ಈ ತಂಗಿಯ ನೆನಪೇ ಆಗಿರಲಿಲ್ಲ. ಏನು ಮಾಡೋದು, ಮಾತನಾಡಿದರೆ ನಿಷ್ಠೂರ, ಆಡುವಂತಿಲ್ಲ ಅನುಭವಿಸುವಂತಿಲ್ಲ ಅನ್ನುವಂತಾಗಿತ್ತು ನನ್ನ ಸ್ಥಿತಿ. ಒಂದು ವಾರದಿಂದ ಜ್ವರ, ರಜೆ ಹಾಕಿ ಮಲಗಿಬಿಟ್ಟಿದ್ದೆ. ಜ್ವರದಿಂದ ಬಳಲಿ ಅಷ್ಟು ನರಳಿದ್ರೂ ಏನು ಎತ್ತ ಅಂತ ವಿಚಾರಿಸುವವರು ಒಬ್ಬರೂ ಇರಲಿಲ್ಲ. ವಿಧಿಯಿಲ್ಲದೆ ನಾನೇ ಕೈಲಾಗ್ತಿಲ್ಲ, ಡಾಕ್ಟರ್ ಶಾಪ್ಗೆ ಹೋಗಬೇಕು, ಯಾರಾದರೂ ಬಂಡ್ರು ಅಂತ ಬಾಯಿ ಬಿಟ್ಟು ಕರೆದರೂ ಒಬ್ಬರಾದರೂ ಹ್ಞೂ ಹ್ಞೂ ಅಂದಿರಲಿಲ್ಲ.
ಕೈಲಾಗದ ಸ್ಥಿತಿಲಿ ಒಬ್ಬಳೇ ಹೋದಾಗಲೇ ಕಣ್ಣು ಕತ್ತಲೆ ಬಂದು ಬೀಳುವಂತಾಗಿದ್ದು ಆ ಹುಡುಗ ಚಂದ್ರು ನನ್ನ ಸಹಾಯಕ್ಕೆ ಬಂದಿದ್ದು. ಇಲ್ಲಾಂದರೆ ನನ್ನ ಸ್ಥಿತಿ ಏನಾಗಿರೋದು? ಗಟ್ಟಿಯಾಗಿರುವಾಗಲೇ ನನ್ನನ್ನಿಷ್ಟು ಅಸಡ್ಡೆ ಮಾಡುವವರು ನನಗೇನಾದರೂ ಆಗಿ ಮಲಗಿದ್ರೆ ನನ್ನ ನೋಡ್ತಾರಾ? ನೆನೆಸಿಕೊಂಡೇ ನಡುಗಿ ಹೋಗಿದ್ದೆ. ಇಂಥ ಸಂದರ್ಭ ಬಂದಾಗಲೆಲ್ಲ ಚಂದ್ರಕಾಂತ್ ಕರೆದಾಗ ಹೋಗದೆ ತಪ್ಪು ಮಾಡಿದೆ ಅನಿಸ್ತಿತ್ತು. ಮನೆ ತುಂಬ ಜನ ಇದ್ದರೂ ಒಂಟಿಯಾಗಿದ್ದೆ. ಇತ್ತೀಚೆಗೆ ಒಂಟಿತನ ತುಂಬ ಕಾಡತೊಡಗಿತ್ತು. ಆಗೆಲ್ಲ ಆ ಹುಡುಗ ಅದೇ ಚಂದ್ರು ನೆನಪಾಗ್ತಾ ಇದ್ದ. ಅವನ ಮುಗ್ಧ ನಗು ನೆನಪಾಗ್ತಾ ಇತ್ತು. ಬೆಳಕು ಹರಿದಿತ್ತು. ರಾತ್ರಿ ಇಡೀ ನಿದ್ದೆ ಇರದ ಕಾರಣ ಕಣ್ಣು ಉರಿತಾ ಇತ್ತು, ತಲೆ ಸಿಡಿತಾ ಇತ್ತು. ಆದರೆ ವರ್ಷದ ಕೊನೆಯ ದಿನ ಆದ ಕಾರಣ ಕೆಲಸದೊತ್ತಡ ಜಾಸ್ತಿ ಇತ್ತು. ಮನಸ್ಸಿಲ್ಲದಿದ್ದರೂ ವಿಧಿ ಇಲ್ಲದೆ ಬ್ಯಾಂಕ್ಗೆ ಹೊರಡಲು ತಯಾರಾದರೆ. ಮತ್ತೆ ಒಂದೆರಡು ಬಾರಿ ಸಿಕ್ಕ ಚಂದ್ರು ತಾನಾಗೆ ಬಳಿ ಬಂದು ಯೋಗಕ್ಷೇಮ ವಿಚಾರಿಸಿದ್ದ. ಏನಾದರೂ ಕೆಲಸ ಇದ್ದರೆ ಹೇಳಿ ಮೇಡಮ್, ಮಾಡಿಕೊಡ್ತೀನಿ ಅಂದಿದ್ದ. ಯಾಕಪ್ಪ ಯಾವಾಗ ನೋಡಿದ್ರೂ ಹೀಗೆ ಆರಾಮವಾಗಿ ಓಡಾಡ್ಕೊಂಡಿದ್ದೀಯಲ್ಲ, ಓದೋದು ಗೀದೋದು ಏನಿಲ್ವಾ, ನಿಮ್ಮ ಮನೆಯಲ್ಲಿ ಯಾರೂ ಕೇಳಲ್ವಾ ವಿಚಾರಿಸಿದೆ. ಓದೋದಿದೆ madam, second year B C A ಓದ್ತಾ ಇದ್ದೀನಿ, ಆದರೆ ಗೀದೋದಿಲ್ಲ ಅಂತ ತುಂಟ ನಗು ನಕ್ಕವ ಮತ್ತೆ ಅಂದಿದ್ದ. ನಾನು ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇದ್ದೀನಿ ಮೇಡಮ್, ಆದರೆ ನಮ್ಮಪ್ಪನಿಗೆ ಗೊತ್ತಿಲ್ಲ. ನೀನು ಮಾಡ್ತಾ ಇರುವುದು ತಪ್ಪಲ್ವಾ ಮರಿ ಕೇಳಿದ್ದೆ. ಏನು ಮಾಡಲಿ madam, bus charge, books, fees ಯಾವುದಕ್ಕಂತ ದುಡ್ಡು ಕೇಳಲಿ ಅಪ್ಪನ ಹತ್ರ. ಅವರು ಹೊರಗೆಲ್ಲೂ ಕೆಲಸಕ್ಕೆ ಹೋಗಲ್ಲ ಮೇಡಮ್, ಮನೇಲೇ ಟ್ಯೂಷನ್ ಹೇಳ್ತಾರಷ್ಟೇ. ಮತ್ತೆ ನಿಮ್ಮಮ್ಮ? ನನಗೆ ಅಮ್ಮ ಇಲ್ಲ ಮೇಡಮ್, ಅಜ್ಜಿ ತಾತನೇ ನನ್ನ ಸಾಕಿದ್ದು. ಅವರಿಬ್ಬರೂ ತೀರ್ಕೊಂಡ್ಮೇಲೆ ನಾನು ನನ್ನ ಅಪ್ಪನ ಹತ್ರ ಬಂದಿದ್ದು. ಓ ಸಾರಿ ಮರಿ, ಹಾಗಾದರೆ ಇನ್ಮೇಲೆ ನಾನು ನನಗೆ ಮೇಡಮ್ ಅಲ್ಲ ಅಮ್ಮ, ಏನಂತಿ? ಧನ್ಯೋಸ್ಮಿ ಅಂತೀನಿ ನಾಟಕೀಯವಾಗಿ ತಲೆ ಬಾಗಿಸಿ ನಕ್ಕಿದ್ದ ಚಂದ್ರು. ಹೌದು, ನಿಮ್ಮನೆಯಲ್ಲಿ ಯಾರ್ಯಾರಿದ್ದೀರಿ ಮೇಡಮ್? ಸಾರಿ ಸಾರಿ, ಯಾರ್ಯಾರಿದ್ದೀರಿ ಅಮ್ಮ? ಚಂದ್ರು ಕೇಳಿದಾಗ ನಾನಂದಿದ್ದೆ, ನಾನು ನನ್ನ ಮಗ. ನಿಮ್ಮ ಮಗ ಏನು ಮಾಡ್ತಾ ಇದ್ದಾರೆ? ಸದ್ಯಕ್ಕೆ ನನ್ನ ಜೊತೆ ಕೂತು ಹರಟುತ್ತಿದ್ದಾನೆ. ನನ್ನ ಮಾತು ಕೇಳಿ ಹೋ ಅಂತ ಹೃದಯ ಬಿಚ್ಚಿ ನಕ್ಕಿದ್ದ. ನಾನು ಜೊತೆಗೂಡಿದ್ದೆ. ನನಗ್ಯಾಕೋ ಚಂದ್ರು ಇತ್ತೀಚೆಗೆ ತುಂಬ ಇಷ್ಟವಾಗತೊಡಗಿದ್ದ. ಅವನನ್ನು ನೋಡಬೇಕು ಅನಿಸಿದಾಗಲೆಲ್ಲ ಏನಾದರೂ ಕೆಲಸದ ನೆಪ ಹೇಳಿ ಕರೆಸಿಕೊಳ್ತಾ ಇದ್ದೆ. ಚೂರು ಬೇಜಾರಿಲ್ಲದೆ ಖುಷಿ ಖುಷಿಯಿಂದಲೇ ಮಾಡಿಕೊಡ್ತಾ ಇದ್ದ. ನೂರೋ ಇನ್ನೂರೋ ಕೈಗಿಡ್ತಾ ಇದ್ದೆ. ಬೇಡ ಬೇಡ ಅಂತಾನೆ ಕೈ ಮುಂದು ನೀಡಿದ್ದ. ಇತ್ತೀಚೆಗೆ ಎರಡು ದಿನಕ್ಕೊಮ್ಮೆ ಆದರೂ ಭೇಟಿಯಾಗಿ ಶಾಪಿಂಗ್, ರೆಸ್ಟೋರೆಂಟ್ ಅಂತ ಒಟ್ಟಿಗೆ ಹೋಗಿ ಬರುವಷ್ಟು ಹತ್ರವಾಗಿದ್ದೆವು. ಈಗೊಂದು ಹದಿನೈದು ದಿನದಿಂದ ಚಂದ್ರು ಸಿಕ್ಕಿರಲಿಲ್ಲ, ಫೋನಲ್ಲೂ ಸಿಕ್ಕಿರಲಿಲ್ಲ. ಏನು ತೊಂದರೆನೋ ಹುಡುಗನಿಗೆ ಚಡಪಡಿಸಿದ್ದೆ. ಹೀಗಿರುವಾಗಲೇ ದುತ್ತೆಂದು ಪ್ರತ್ಯಕ್ಷನಾಗಿದ್ದ. ಹದಿನೈದು ದಿನಕ್ಕೆ ಮುಖವೆಲ್ಲ ಇಳಿದು ಹೋಗಿ ತುಂಬ ಬಡವಾದಂತೆ ಕಂಡ. ನೋಡಿ ಸಂಕಟವಾಯಿತು. ಯಾಕೋ ಮರಿ, ಹುಷಾರಿಲ್ವಾ ವಿಚಾರಿಸಿದ್ದೆ. ನನಗೇನಾಗಿಲ್ಲ ಅಮ್ಮ, ಆದರೆ ಅಪ್ಪನಿಗೆ ತುಂಬ ಹುಷಾರಿಲ್ಲ.
ಯಾಕಪ್ಪ ಡಾಕ್ಟರ್ ಹತ್ರ ಹೋಗಲಿಲ್ವಾ? ಗವರ್ಮೆಂಟ್ ಹಾಸ್ಪಿಟಲ್ನಲ್ಲಿ ತೋರಿಸ್ತಾ ಇದ್ದೀನಿ, ಪ್ರೈವೇಟ್ ಹಾಸ್ಪಿಟಲ್ನಲ್ಲಿ ತೋರಿಸೋಣ ಅಂದರೆ ತುಂಬ ಖರ್ಚು ಆಗ್ತಲ್ಲಮ್ಮ, ಬರೋಲ್ಲ ಅಂತಾರೆ, ಸುಮ್ಮನೆ ದುಡ್ಡು ದಂಡ ಬೇಡ ಅಂತಾರೆ ಅಂದ ಚಂದ್ರು ಕಣ್ತುಂಬ ನೀರು ತುಂಬಿಕೊಂಡಿದ್ದ. ಅಮ್ಮ ಅಂತ ಬಾಯಿ ತುಂಬ ಕರೆಯುತ್ತಿ, ದುಡ್ಡಿಗೆ ನನ್ನನ್ನೊಂದು ಮಾತು ಕೇಳಬಹುದಿತ್ತಲ್ವ? ಹೋಗಲಿ ಬಿಡು, ದುಡ್ಡು ನಾನು ಕೊಡ್ತೀನಿ, ಸರಿಯಾದ ಕಡೆ ತೋರಿಸು, ಸರಿನಾ? ನಿಜವಾಗ್ಲೂ ನನಗೆ ಸಹಾಯ ಮಾಡ್ತೀರಾ ಅಮ್ಮ? ಹಾಗಾದರೆ ಇನ್ನೊಂದು ಹೆಲ್ಪ್ ಮಾಡಿಮ್ಮ ಪ್ಲೀಸ್. ನೀವೇ ಬಂದು ನಮ್ಮಪ್ಪನನ್ನು ಒಪ್ಪಿಸಿ, ನನ್ನ ಮಾತು ಕೇಳಲ್ಲ ಅವರು ಎಂದು ನನ್ನನ್ನು ತನ್ನ ಮನೆಗೆ ಕರೆದೊಯ್ದಿದ್ದ. ಏಳಲಾರದ ಸ್ಥಿತಿಯಲ್ಲಿ ಮಲಗಿದವರನ್ನು ನೋಡಲು ರೂಮಿಗೆ ಕರೆದೊಯ್ದು ಪರಿಚಯಿಸಿದ್ದ. ಅವರನ್ನು ಕಂಡವಳು ಕಲ್ಲಾಗಿ ನಿಂತು ಬಿಟ್ಟಿದ್ದೆ. ಯಾರನ್ನು ನೆನೆಸ್ಕೊಂಡು ಈ ಹದಿನೈದು ವರ್ಷಗಳು ಕಳೆದಿದ್ನೋ ಅದೇ ಚಂದ್ರಕಾಂತ ಜೀವಶ್ಚವವಾಗಿ ಮಲಗಿದ್ರು. ಅವರನ್ನು ಅದು ಆ ಸ್ಥಿತಿಯಲ್ಲಿ ಕಂಡವಳಿಗೆ ಚೇತರಿಸಿಕೊಳ್ಳಲು ಕೆಲವು ಕ್ಷಣಗಳೇ ಬೇಕಾಯಿತು. ಮಾತನಾಡಲು ಶಕ್ತಿ ಇಲ್ಲದೆ ಮಲಗಿದ್ದವರು ಕೆಲವು ಕ್ಷಣ ನನ್ನನ್ನೇ ದಿಟ್ಟಿಸಿದರು. ಅವರು ನನ್ನನ್ನು ಗುರುತಿಸಿದ್ರೋ ಇಲ್ವೋ ತಿಳಿಯಲಿಲ್ಲ, ಆದರೆ ಅವರ ಕಣ್ಣಂಚಿನಲ್ಲಿ ನೀರಿತ್ತು. ಚಂದ್ರಕಾಂತ ಸ್ಥಿತಿ ಕಂಡು ಸಂಕಟವಾಗಿತ್ತು. ಆದರೂ ಸಾವರಿಸಿಕೊಂಡು ಚಂದ್ರುಗೆ ಹೇಳಿದೆ, ನೋಡ್ಮರಿ, ನಾಳೆ ಬೆಳಿಗ್ಗೆ ಬೇಗ ಬರ್ತೀನಿ, ನಿಮ್ಮಪ್ಪನನ್ನು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋಣ, ಖಂಡಿತ ಹುಷಾರಾಗ್ತಾರವರು, ಯೋಚನೆ ಮಾಡಬೇಡ, ಧೈರ್ಯವಾಗಿರು. ಚಂದ್ರು ಬೆನ್ನು ತಟ್ಟಿ ಮನೆಗೆ ಹೊರಟಿದ್ದೆ. ಬೆಪ್ಪನಂತೆ ನೋಡ್ತಾ ನಿಂತು ಬಿಟ್ಟಿದ್ದ ಚಂದ್ರು. ಮನೆಗೆ ಹೊರಟವಳಿಗೆ ಏನೋ ಒಂದು ಬಗೆಯ ಆತಂಕ, ಭಯ, ಮಾಡ್ತಾ ಇರೋದು ತಪ್ಪೋ ಸರಿಯೋ ಅನ್ನುವ ಗೊಂದಲ. ಆದರೆ ಕೊನೆಗೂ ಅಪ್ಪಯ್ಯನ ಮಾತು ಕೇಳಿಕೊಂಡು ಇಷ್ಟು ದಿನ ಮಾಡಿದ್ದು ತಪ್ಪು, ಈಗ ಮಾಡ್ತಾ ಇರುವುದು ಸರಿ ಅಂತ ಹೇಳಿದ ಮನಸ್ಸಿನ ಮಾತನ್ನೇ ಕೇಳಲು ನಿರ್ಧರಿಸಿದ್ದೆ. ನಿಜ, ಅಪ್ಪಯ್ಯನ ಹಠ ಒರಟುತನದ ಅರಿವಿದ್ದ ನಾನು ನನ್ನ ಬಗ್ಗೆಯೂ ಸ್ವಲ್ಪ ಯೋಚಿಸಬೇಕಿತ್ತು. ಅವರ ಮಾತು ಕೇಳಿ ನನ್ನ ಬದುಕಿನ ಅತ್ಯಮೂಲ್ಯ ಕ್ಷಣಗಳನ್ನು ಕಂಡ್ಕೊಂಡೆ ಅನ್ನಿಸ್ತು. ಸದ್ಯ ಇಷ್ಟು ವರ್ಷಗಳ ಮೇಲಾದರೂ ಸಿಕ್ಕರಲ್ಲ, ಹೇಗಾದರೂ ಮಾಡಿ ಅವರನ್ನು ಉಳಿಸೇ ಉಳಿಸ್ಕೋತೀನಿ ಅಂದುಕೊಂಡಾಗ ಮನಸ್ಸೆಷ್ಟೋ ಹಗುರವಾಗಿತ್ತು. ಕ್ಷಯರೋಗಕ್ಕೆ ತುತ್ತಾಗಿದ್ದ ಚಂದ್ರಕಾಂತ ಸತತ ಆರು ತಿಂಗಳ ಚಿಕಿತ್ಸೆ ಆರೈಕೆಯಿಂದಾಗಿ ಚೇತರಿಸಿಕೊಂಡು ಸಂಪೂರ್ಣವಾಗಿ ಗುಣಮುಖರಾಗಿದ್ದು, ಇನ್ನೊಂದು ವಾರದಲ್ಲಿ ಚಂದ್ರಕಾಂತ ಡಿಸ್ಚಾರ್ಜ್ ಆಗುವವರಿದ್ದರು. ಮುಂದೇನು, ಮನೆಯವರಿಗೆಲ್ಲ ಏನು ಹೇಳೋದು, ಹೇಗೆ ಹೇಳೋದು ಎಂಬ ಚಿಂತೆಯಲ್ಲೇ ಮನೆಗೆ ಮರಳಿದ್ದೆ. ಅಮ್ಮ, ಅಪ್ಪಯ್ಯ, ಅಕ್ಕ, ಭಾವ ಎಲ್ಲರನ್ನೂ ಒಟ್ಟಿಗೆ ನೋಡಿ ಆಶ್ಚರ್ಯವಾಗಿತ್ತು. ಏನು ಎಲ್ಲರೂ ಒಟ್ಟಿಗೆ ಹೀಗೆ ದಿಢೀರಂತ ಏನು ಸಮಾಚಾರ ವಿಚಾರಿಸಿದ್ದೆ. ಮಾಡಬಾರ್ದು ಮಾಡ್ತಾ ಇದೆಯಲ್ಲ, ಶಂಕರಣ್ಣ ಸಿಡಿದಿದ್ದ.
ಯಾರೇ ಅವನು? ಯಾರೋ ಚೋಟುದ್ದ ಹುಡುಗನ ಜೊತೆ ಬಹಳ ಓಡಾಡ್ತಾ ಇದ್ಯಂತೆ, ನಾಚಿಕೆ ಆಗಲ್ವ ನಿನಗೆ? ಅಪ್ಪಯ್ಯ ಬೊಬ್ಬೆ ಹಾಕಿದರೆ, ಛೇ, ಈ ವಯಸ್ಸಲ್ಲಿ ನಿಂಗಿವೆಲ್ಲ ಬೇಕಿತ್ತ, ನಿನ್ನ ಜನ್ಮಕ್ಕಿಷ್ಟು ಅಮ್ಮ ಕೂಗಿದ್ಲು. ತೂ ಅಸಹ್ಯ, ಇವಳು ಹೀಗೆ ಅಂತ ಗೊತ್ತಿದ್ರೆ ಮಧುನ ಇಲ್ಲಿ ಬಿಡ್ತಾನೆ ಇರಲಿಲ್ಲ ಅಂದಿದ್ಲು ಅಕ್ಕ. ಹೀಗೆ ಎಲ್ಲರೂ ಒಟ್ಟಿಗೆ ಮಾತಿನ ಪ್ರಹಾರ ನಡೆಸಿದಾಗ ಹೊಟ್ಟೆ ಉರಿದು ತಡೆಯಲಾರದಷ್ಟು ಸಿಟ್ಟು ಬಂದಿತ್ತು. ಆದರೂ ಶಾಂತಳಾಗೆ ಮಾತನಾಡಿದ್ದೆ. ಮುಗೀತ ನಿಮ್ಮ ಮಾತು, ನಿಮ್ಮ ಕಲ್ಪನೆಗೂ ಒಂದು ಮಿತಿ ಬೇಡ್ವಾ? ಹದಿನೈದು ವರ್ಷ ಒಂಟಿಯಾಗಿ ಸನ್ಯಾಸಿಯಂತೆ ಜೀವನ ನಡೆಸಿದವಳ ಮೇಲೆ ಇಂತಹ ಆಪಾದನೆ ಹೊರಿಸ್ತಿರಲ್ಲ, ಏನೂ ಅನಿಸ್ತಾ ಇಲ್ವಾ ನಿಮಗೆ? ನಿಜ ಅಪ್ಪಯ್ಯ, ವಿದ್ಯಾವಂತೆಯಾಗಿದ್ದು ನಿಮ್ಮ ಮಾತು ಕೇಳಿ ನನ್ನ ಜೀವನ ನರಕ ಮಾಡಿಕೊಂಡೆ ನೋಡಿ, ನನಗೆ ನಾಚಿಕೆ ಆಗಲೇಬೇಕು. ಏನಂದೆ ಅಮ್ಮ ನೀನು, ಈ ವಯಸ್ಸಿನಲ್ಲಿ ನಿಂಗಿದೆಲ್ಲ ಬೇಕಿತ್ತಾ ಅಂತ ಅಲ್ವಾ? ಆದರೆ ಎಷ್ಟೋ ಹೆಣ್ಮಕ್ಕಳಿಗೆ ಮೂವತ್ತಾರನೇ ವಯಸ್ಸಿಗೆ ಮದುವೆ ಆಗಿರಲ್ಲ ಅಲ್ವಾ ಅಮ್ಮ? ಅಕ್ಕ, ಮಧುನ ನನಗೋಸ್ಕರ ನನ್ನ ಮನೆಯಲ್ಲಿ ಬಿಟ್ಯಾ? ಖಂಡಿತ ಇಲ್ಲ. ನನ್ನ ಬಳಿ ಇರುವ ದುಡ್ಡಿಗೆ ಆಸ್ತಿಗೆ ಅಂತ ನನಗೊತ್ತು, ನಿನಗೂ ಗೊತ್ತು. ಏನಂದೆ ಶಂಕರಣ್ಣ ನೀನು? ನಾನು ಮಾಡಬಾರ್ದು ಮಾಡ್ತಾ ಇದ್ದೀನ? ನಿನ್ನ ಹಾಗೆ ಯಾರಿಗೂ ಗೊತ್ತಾಗದ ಹಾಗೆ ಫ್ಲ್ಯಾಟ್ ಖರೀದಿ ಮಾಡಿ ಬಾಡಿಗೆಗೆ ಕೊಟ್ಟು ಕಂಡವರ ಮನೆಯಲ್ಲಿ ಸಂಸಾರ ನಡೆಸ್ತಾ ಇದ್ದೀನ? ಇಲ್ವಲ್ಲ ನೋಡಿ, ಎಲ್ಲರಿಗೂ ಈಗಲೇ ಹೇಳ್ತಾ ಇದ್ದೀನಿ, ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದ ನನ್ನ ಗಂಡನನ್ನು ಉಳಿಸಿಕೊಳ್ಳಲು ನನ್ನ ಮಗನೊಡನೆ ಓಡಾಡ್ತಾ ಇದ್ದೆ. ಈಗವರು ಸಂಪೂರ್ಣ ಗುಣಮುಖರಾಗಿ ಮಗನೊಡನೆ ಇಲ್ಲಿಗೆ ಬರ್ತಾ ಇದ್ದಾರೆ. ತಾವೆಲ್ಲ ದಯವಿಟ್ಟು ಇನ್ನೊಂದು ವಾರದಲ್ಲಿ ನನ್ನ ಮನೇನ ನನಗೆ ಬಿಟ್ಕೊಟ್ರೆ ತುಂಬ ಉಪಕಾರವಾಗುತ್ತೆ. ಇಷ್ಟು ದಿನ ತಾವು ಮಾಡಿರುವ ಉಪಕಾರಕ್ಕೆ ತುಂಬ thanks ಅಂದಿದ್ದೆ. ನನ್ನ ಮಾತಿನ ವರಸೆಗೆ ಮನೆಯವರೆಲ್ಲ ದಂಗು ಹೋಗಿದ್ದರು. ಏನೋ ಹೇಳಲು ಬಂದ ಅಪ್ಪಯ್ಯನಿಗೆ, ದಯವಿಟ್ಟು ಕ್ಷಮಿಸಿಯಪ್ಪ, ಇನ್ನೇನು ಹೇಳಬೇಡಿ, ನಿಮ್ಮ ಮಾತು ಕೇಳಿ ಇಷ್ಟು ದಿನ ಅನುಭವಿಸಿದ್ದು ಸಾಕು, ಇನ್ಮೇಲಾದರೂ ನನ್ನ ಪಾಡಿಗೆ ನನ್ನ ಬದುಕಲು ಬಿಡಿ ಅಂದವಳೇ ರೂಮು ಸೇರಿ ಬಾಗಿಲು ಹಾಕಿಕೊಂಡಿದ್ದೆ. ಮನೆಯವರನ್ನು ಎದುರಿಸುವುದು ಹೇಗಪ್ಪ ಎಂಬ ಚಿಂತೆಯಲ್ಲಿದ್ದವಳಿಗೆ ತನ್ನಿಂದ ತಾನೇ ಒದಗಿಸಿದ ಅವಕಾಶದಿಂದ ಬಡಬಡಿಸುವಂತಾಗಿ ಮನಸ್ಸು ಹಗುರವಾಗಿತ್ತು. ಡಿಸ್ಚಾರ್ಜ್ ಆಗಿದ್ದ ಚಂದ್ರಕಾಂತ್ ಅಂದಿದ್ದರು, ಸುಮ್ಮನೆ ನಿನಗೆ ಯಾಕೆ ತೊಂದರೆ, ಈಗಾಗಲೇ ನಮಗೋಸ್ಕರ ತುಂಬ ಖರ್ಚು ಮಾಡಿದ್ದೀಯ, ನಾವು ನಮ್ಮನೆಗೆ ಹೋಗ್ತೀವಿ. ದಯವಿಟ್ಟು ಹಾಗೇನ್ಬೇಡಿ, ತೊಂದರೆ ಅಲ್ಲ ಇದು ನನ್ನ ಕರ್ತವ್ಯ. ತಪ್ಪು ಎರಡೂ ಕಡೆಯೂ ಆಗಿದೆ, ಅದನ್ನೆಲ್ಲ ಕೆದಕೋದು ಬೇಡ ಈಗ. ನಾಳೆ ನಮಗಾಗಿ ಹೊಸ ಸೂರ್ಯ ಮೂಡ್ತಾನೆ, ಸ್ವಾಗತಿಸಲು ಸಿದ್ಧರಾಗೋಣ. ಏನಂತಿ ಮರಿ? ಚಂದ್ರು ಕೆನ್ನೆ ತಟ್ಟಿ ಕೇಳಿದಾಗ ನನ್ನ ತಬ್ಬಿಕೊಂಡು ಅತ್ತು ಬಿಟ್ಟಿದ್ದ. ಚಂದ್ರಕಾಂತ್ ಟ್ಯೂಷನ್ಸ್ ಆರಂಭಿಸಿದ್ರು. ಚಂದ್ರು ಕಾಲೇಜ್ಗೆ ಹೋಗಲು ಆರಂಭಿಸಿದ. ನನ್ನ ಬ್ಯಾಂಕ್ ಕೆಲಸ ಎಂದಿನಂತೆ ಸಾಗಿತ್ತು. ಅದೊಂದು ಭಾನುವಾರ. ಅಮ್ಮ ಅಪ್ಪಯ್ಯ ಇದ್ದಕ್ಕಿದ್ದಂತೆ ಬಂದಾಗ ತುಸು ದಿಗಿಲಿನಿಂದಲೇ ಒಳಕರೆದಿದ್ದೆ. ಅವರನ್ನು ಮಾತನಾಡಿಸಿದ ಚಂದ್ರಕಾಂತ್, ಬೇಡ ಅಂದರೂ ನಿಮ್ಮ ಮಗಳು ಕೇಳಲೇ ಇಲ್ಲ, ಬಲವಂತ ಮಾಡಿ ಕರ್ಕೊಂಡು ಬಂದ್ಲು, ಮೈಯೆಲ್ಲ ಹಿಪ್ಪೆ ಮಾಡಿಕೊಂಡು ಸಂಕೋಚದಿಂದ ಹೇಳಿದರು.
ಅಪ್ಪಯ್ಯ, ಚೇಚೆ, ನಿಮ್ಮ ಮನೆಗೆ ನೀವು ಬರಲಿಕ್ಕೆ ಯಾರನ್ಯಾಕೆ ಕೇಳಬೇಕು ನೀವು? ನಿಮ್ಮ ಯೋಗಕ್ಷೇಮ ವಿಚಾರಿಸಿಕೊಂಡು ಹೋಗೋಣ ಅಂತ ಬಂದ್ವಿ. ಹೇಗಿದ್ದೀರಿ ಈಗ ಕೇಳಿದರು. ಓ ಫೈನ್, ಬಿಡಬೇಕಲ್ಲ ನಿಮ್ಮ ಮಗಳು. ಯಮಧರ್ಮರಾಯರೊಡನೆ ಹೋರಾಡಿ ನನ್ನ ಉಳಿಸ್ಕೊಂಡಿದ್ದಾಳೆ, ಸಾವಿತ್ರಿ ಸತ್ಯವಾನನನ್ನು ಉಳಿಸ್ಕೊಂಡಂತೆ ಅಂದ ಚಂದ್ರಕಾಂತ್ ಮುಖದ ತುಂಬ ನಗು ಹರಡಿಸಿಕೊಂಡು ಜೋರಾಗಿ ನಕ್ಕರು. ಅಮ್ಮ ಅಪ್ಪಯ್ಯ ಹೆಮ್ಮೆಯಿಂದ ನನ್ನ ನೋಡ್ತಾ ಇದ್ರೆ ನಾನು ಗೋಡೆ ಮೇಲಿದ್ದ ತಿರುಪತಿ ತಿಮ್ಮಪ್ಪನಿಗೆ thanks ಹೇಳಿದೆ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.